ನಮ್ಮ ಈ ಭಾಗದ ನಾಯಕರು, ಶಾಸಕರು, ಹಿರಿಯರಾದ ಬಾಲಕೃಷ್ಣರವರೇ, DCರಾದ ಎಸ್.ಎನ್. ಗುರಿಕಾರವರೇ, ನಮ್ಮ ನಿವೃತ್ತ IAS ಅಧಿಕಾರಿಗಳಾದ ಜಾಬೇರಿ ಅವರೇ, ಮುಖಂಡರಾದ ಪರಮಶಿವನವರೇ, ಶಿವರುದ್ರಪ್ಪನವರೇ, MDರವರೇ, ಇದಕ್ಕೆ ಮೂಲ ಮುಖ್ಯವಾಗಿ ಅಡಿಪಾಯವನ್ನು ಹಾಕಿದ ರುದ್ರೇಶ್ ಅವರೇ ಮತ್ತು ಎಲ್ಲ ಅಧಿಕಾರಿ ಬಂಧುಗಳೇ, ಗ್ರಾಮಸ್ಥರೇ, ಈಗಾಗಲೇ ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸಿದ್ದಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಒಂದು ತೀರ್ಮಾನವನ್ನು ಅಸೆಂಬ್ಲಿಯಲ್ಲಿ ಪ್ರಕಟ ಮಾಡಿದ್ರು. ವೀರಾಪುರ ಶಿವಕುಮಾರ ಸ್ವಾಮಿಗಳವರ ಹುಟ್ಟೂರು, ಬಾಣಂದೂರು ಬಾಲಗಂಗಾಧರ ಸ್ವಾಮಿಗಳವರ ಹುಟ್ಟೂರು, ಎರಡೂ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಬೇಕು ಅನ್ನೋ ವಿಶೇಷವಾದ ಕಾಳಜಿಯನ್ನು ಇಟ್ಟುಕೊಂಡು 25 ಕೋಟಿ ರೂಗಳ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ತೀರ್ಮಾನ ಮಾಡಿದರು. ಅದರಂತೆ ಈಗ ಎಲ್ಲ ಕೆಲಸಗಳು ನಡೆದಿರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಈಗ ಬಾಣಂದೂರಿನಲ್ಲಿ ಬಹುಶಃ ಎಲ್ಲ ಮುಗಿದಿರಬೇಕು ಅಂತ ಅದು ಇದೇ ರೀತಿಯಾಗಿ
ಇಲ್ಲ ಇಲ್ಲ ಇಲ್ಲ, ಅದು ಇದೇ ಹಣೆ ಬರುತ್ತೆ. ಅವನು ಕಾಂಟ್ರಾಕ್ಟರ್ ಗೊತ್ತೇ ಇಲ್ಲ ಅಲ್ಲಿ.
ಎರಡೂ ಕೂಡ ಫ್ಯಾಕ್ಟ್ರಿಯಿಂದ ಬರುತ್ತೆ. ಅದರಲ್ಲಿ ಎರಡೂ ಕೂಡ ಸಮಸಮವಾಗಿ ಒಂದೇ ರೀತಿಯಲ್ಲಿ ಆಗಬೇಕು ಅನ್ನುವಂತಹ ಯೋಚನೆ ಇಟ್ಕೊಂಡು ತೀರ್ಮಾನ ಮಾಡಿರುವಂತಹ ಅವರು ಈಗ ಬದಲಾವಣೆ ಆದ ಪರಿಸ್ಥಿತಿಯಿಂದಾಗಿ ಇವು ಬಹಳ ಹಿಂದೆ ಬಿದ್ದಿದೆ. ಈಗಾಗಲೇ ಮುಗಿದು ಭಾಳ ವರ್ಷಗಳೇ ಆಗಬೇಕಾಗಿತ್ತು. ಈಗ ಹೊಸ ಏನಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಬೇಕೆಲ್ಲ ನಾವೆಲ್ಲ. ಏಕೆಂದರೆ ಆಗೋದೆಲ್ಲ ಒಳ್ಳೇದಕ್ಕೆ, ನಿಂತಿರೋದು ಒಳ್ಳೇದಕ್ಕೆ, ನಿಧಾನ ಆಗ್ತಾ ಇರೋದು ಒಳ್ಳೇದಕ್ಕೆ. ಯಾಕೆ ಮುಂದೆ ಬಂದರೆ ಮುಂಚಿತವಾಗಿ ಇನ್ನೂ ನಮಗೇನು ಬೇಗ ಚೆನ್ನಾಗಾಗ್ತದೆ, ಇನ್ನೂ ಜಾಸ್ತಿ ಆಗ್ತದೆ ನಮಗೆ. ನಿಮಗೆಲ್ಲ ಒಂದು ಕತೆ ಗೊತ್ತಿರಬೇಕು, ಯಾರು ಹೇಳ್ತಿರ್ತಾರೆ, ಅದು ರಾಜ ಇದ್ದ, ಅವ್ನು ಒಳ್ಳೆ ಮಂತ್ರಿ ಇದ್ದ ಅವನಿಗೆ ಜೊತೆಲಿ. ಆ ಮಂತ್ರಿ ಯಾವಾಗಲೂ ರಾಜನ ಜೊತೆ ಬಿಟ್ಟೇ ಇರ್ತಾ ಇರಲಿಲ್ಲ ಅವನು ಯಾವಾಗಲೂ ಕೂಡ. ಅವ್ನು ಏನೇ ಆಗಿ ಆಗ ಒಳ್ಳೆ ಸ್ವಾಮಿ, ಒಳ್ಳೇದಾಯ್ತು ಸ್ವಾಮಿ, ಒಳ್ಳೇದಾಯ್ತು ಸ್ವಾಮಿ ಅನ್ನೋನು. ಏನಾನ ಅಂದರೆ ಒಳ್ಳೆ ಆಯ್ತು ಸ್ವಾಮಿ ಅನ್ನೋನು. ಅವ್ನು ಒಂದ್ಸತಿ ಏನೋ ಹಣ್ಣು ಹಚ್ಬೇಕಾದ್ರೆ ಏನೋ ಬೆಳ್ಳು ಕತ್ತರಿಸ್ಕೊಬಿಟ್ಟು ಅವನಿಗೆ ರಾಜನಿಗೆ, ಭಾಳ ಒಳ್ಳೇದಾಯ್ತು ಸ್ವಾಮಿ ಅಂದ್ಬಿಟ್ಟ ಅವನಿಗೆ. ರಾಜ ಏನಂದ್ರ, ನನಗೆ ಇಷ್ಟೊಂದು ನೀನು ಹಿತೈಷಿ ಆಗ್ಬೇಕು ಲೆಕ್ಕವಾಗಿ ನೋವು ಪಡ್ತಾ ಇದ್ದೀನಿ ನಾನು, ನಿನಗೆ ಅದು ಒಳ್ಳೇದಾಯ್ತು. ಇಲ್ಲ ಸ್ವಾಮಿ, ಒಳ್ಳೇದಾಯ್ತು, ಒಳ್ಳೇದಾಗ್ಬೋದು ಬಿಡಿ ಅಂತಂದ. ಇವನೇನೋ ಅಂತಾನೆ ಅಂದ್ಬಿಟ್ಟು ಇವ್ನು ಗಡೀಪಾರು ಮಾಡ್ಬಿಡಿ ಆಚೆ ಇವನು ಅಂತ ಕಳ್ಸ್ಬಿಟ್ರು ಅವನು. ಗಡೀಪಾರು ಮಾಡಿದ್ರು. ಇವನು ಬೇಟೆಗೆ ಹೋದ. ಅವನು ಬೇಟೆಗೆ ಹೋದ್ಮೇಲೆ ಎಲ್ಲ ಬೇರೆ ಬೇರೆ ಆಗ್ಬಿಟ್ರು. ಕಾಡು ಜನ. ಇವನು ಸಿಕ್ದ, ಓಹೋ ಏನೋ ಅವ್ರು ಯಾರೋ ಒಂದು ದೇವತೆ ಮಾಡಿದ್ರು, ಅವರು ಬಲಿ ಕೊಡಬೇಕು ನರಬಲಿ ಅಂತ ತಿಳ್ಕೊಂಬಿಟ್ರು ಅವರು. ಇವ್ನು ಒಳ್ಳೆಯವನು ಸಿಕ್ತ ಕಣಪ್ಪ ಅಂತ ಹೇಳಿ ಅವನ್ನೆಲ್ಲ ತಂದು ರೆಡಿ ಮಾಡಿ ಏನು ಬಲಿ ಕೊಟ್ಬಿಡೋಣ ಯಾವುದೋ ಒಂದು ದೇವತೆಗೆ ಅಂದ್ಬಿಟ್ಟು ಯೋಚನೆ ಮಾಡಿ ಇವನ್ನ ಸರಿಯಾಗಿ ಅವನ ನೋಡಪ್ಪ, ಹಂಗ ಏನೆಲ್ಲ ಚೆನ್ನಾಗಿ ಊನ ಇಲ್ವಾ ಅಂತ ನೋಡಿದ್ರಲ್ಲ ನನಗೆ. ಆವಾಗ ನೋಡ್ತಾರೆ ಬೆಳ್ಳಿಲ್ಲ ಅವನಿಗೆ. ಇವನು ಬಲಿ ಕೊಡ ಬೇಡ ಕಣಪ್ಪ, ಸರಿ ಇಲ್ಲ ಅಂದ್ಬಿಟ್ಟು ಬೇಡ ಕಳ್ಸ್ಬಿಡಿ ಇವನ್ನ ಅಂತ ಕಳ್ಸ್ಬಿಟ್ಟು ಅವನಿಗೆ. ಅಯ್ಯೋ ಕರೆಕ್ಟ್ ಸರಿ ಕಣೆ, ನಾನು ಮುಂಚೆ ಹೇಳಿದ್ದು ಒಳ್ಳೇದಾಯ್ತು, ನಾನು ತಪ್ಪು ಮಾಡ್ಬಿಟ್ಟೆ, ಅವನ್ನ ಗಡೀಪಾರು ಮಾಡ್ಬಿಟ್ಟೆ ಅವನ್ನ, ಅಯ್ಯೋ ಕರ್ಸಪ್ಪ ಅವನ್ನ ಅಂತ ವಾಪಸ್ ಕಳ್ಸಿದ್ನು. ವಾಪಸ್ ಕಳ್ಸಿದ್ರೆ, ಏ ನೀನು ಹೇಳಿದೆಲ್ಲ ಸರಿ ಕಣಯ್ಯ, ತಪ್ಪಾಯ್ತು, ನಿನ್ನ ಗಡೀಪಾರು ಮಾಡ್ಬಿಟ್ಟೆ, ಕ್ಷಮಿಸು. ಅದು ಒಳ್ಳೇದೇ ಸ್ವಾಮಿ ಅಂತಂದಂತೆ. ಏನು ಒಳ್ಳೇದಂತೀಯಲ್ಲ ಅಂತಂದ್ರೆ, ಹೌದು ಸ್ವಾಮಿ, ನಿಮ್ಮ ಜೊತೆ ನಾನೇ ಇರ್ತಿದ್ದೆ ಅವಾಗ, ನಿಮ್ಮನ್ನು ನೋಡಿದ್ರು ನನ್ನ ಬಿಟ್ಬಿಡ್ತಿದ್ರು, ನನ್ನ ಬಿಡ್ತಿದ್ರು ಅವಾಗ.
ಹಂಗೆ ಇದೆಲ್ಲ ಆಗಿರೋದೆಲ್ಲ ಒಳ್ಳೆಯದಕ್ಕೆ ಅನ್ಕೊಂಡು ಒಂದು ಪಾಸಿಟಿವ್ ಆಗಿ ಇದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಾಗಿರುವಂತಹದ್ದು. ಈಗಾಗಲೇ ರುದ್ರೇಶ್ ಅವರು ಇದನ್ನು ಬೆಳೆದು ಬಂದ ರೀತಿಯನ್ನು ತಿಳಿಸಿರುವಂತಹ ಅವರು. ನೀವು ಇವತ್ತು ತಿಳ್ಕೋಬೇಕು, ನಮ್ಮ ಈ ವೀರಾಪುರಕ್ಕೆ ಬಸ್ ಬರ್ತಾ ಇಲ್ಲ, ಗೊತ್ತದಿರೋ ಗೊತ್ತಿಲ್ಲಪ್ಪ ನಿಮಗೆ, ಯಾವ್ದೋ ಏನು ಗೊತ್ತಿರೋ ಏನೋ ಗೊತ್ತಿಲ್ಲ, ಇವತ್ತು ಕುಗ್ರಾಮವೇ ಇದು.
ರೋಡ್ ಚೆನ್ನಾಗಿಲ್ಲ ಅಂತ ಒಂದಷ್ಟು ಬರ್ತದೆ ಅನ್ನೋದು.
ಇಷ್ಟು ಬೆಳವಣಿಗೆ ಆಗಿದ್ರು ಕೂಡ ನಮ್ಮ ವೀರಾಪುರ ಕುಗ್ರಾಮನೇ.
ತುಮಕೂರಿಂದ ಬರ್ತದೆ ರೋಡ್ ಚೆನ್ನಾಗಿರ್ತದೆ ಅಂತ ಬರ್ತಾ ಇಲ್ಲ. ಕುದುರ್ಗೆ ಹೋಗ್ಬೇಕು, ಒಂದೊಂದು ನಮ್ಮೂರಿಂದ ವಾಪಸ್ ಹೋಗ್ಬೇಕು.
ಇನ್ನು ಇವತ್ತೇ ಕುಗ್ರಾಮ ಇದ್ರೆ ಬುದ್ಧಿ ಓದ್ಬೇಕಾದ್ರೆ ಎಂಥ ಕುಗ್ರಾಮ ಇರಬೇಕು ಅನ್ನೋದು ಯೋಚನೆ ಮಾಡಬೇಕಾಗಿರುವಂತಹದ್ದು.
ಕುದೂರಿನಲ್ಲೇ ಇದು ಮಾಡ್ಕೊಂಡಿದ್ದು ನೀವು KSRTC depot. ಈಗ ಎಲ್ಲ ಹಳ್ಳಿಗಳಿಗೂ ಬರ್ತದೆ ಕುದೂರಲ್ಲಿ.
ಅದರಿಂದ ಇಲ್ಲಿ ರಸ್ತೆಗಳ ಅಭಿವೃದ್ಧಿ ಆಗಬೇಕು, ಮೂಲಸೌಕರ್ಯಗಳ ಅಭಿವೃದ್ಧಿ ಆಗಬೇಕು. ಅದ್ರ ಜೊತೆಗೆ ಈ ಒಂದು ಏನು ಪರಮ ಪೂಜ್ಯರ ಈ ಪುತ್ಥಳಿ, ಈ ಒಂದು ಪಾರ್ಕು ಎಲ್ಲವನ್ನ ಕೂಡ ಪಾರ್ಕ್ ಎಲ್ಲ ಮಾಡಿದ್ದಾರೆ. ಇದು ಅಭಿವೃದ್ಧಿ ಆಗೋದಕ್ಕೆ ಈಗ ಹೊಸ ಒಂದು ಪ್ರಾರಂಭವಾಗ್ತಾ ಇರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಈಗಾಗಲೇ ಶಿಲ್ಪಿಗಳು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಅವುಗಳನ್ನು ರಿಪೇರಿ ಮಾಡಿಕೊಂಡ್ರೆ ಬಹಳ ಒಂದು ಮೂರ್ತಿ ಒಂದು ಆಕರ್ಷಣೀಯವಾಗಿರುವಂತಹದ್ದು, ಒಂದು ಪೂಜನೀಯವಾಗಿರುವಂತಹ ಒಂದು ಮೂರ್ತಿಯು ಕೂಡ ಇವತ್ತು ದೂರದಲ್ಲೇ ಕಾಣುವಂತಹ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಒಂದು ಪ್ರಶಸ್ತವಾದ ಸ್ಥಳವೂ ಸಿಕ್ಕಿದೆ ನಿಮಗೆ. ಯಾಕೆಂದರೆ ಇಂಥ ಎತ್ತರವಾದ ಒಂದು ಜಾಗ ಸಿಗೋದು ಕಷ್ಟ ಇಲ್ಲಿ ನಿಮಗೆ. ಸಮತಟ್ಟಾದ ಪ್ರದೇಶ ಆಗಿದೆ, ಇದೆಲ್ಲ ಗೊತ್ತಾಗ್ತಿರ್ಲಿಲ್ಲ.
ಇಲ್ಲಿ ಸ್ಯಾನ್ಸ್ಕ್ರಿಟ್
ಇದೊಂದು ಮುಂದಿನ ದಿವಸಗಳಲ್ಲಿ ಬಹಳ ಜನ ಇದು ಆಕರ್ಷಣೆಯ ಕೇಂದ್ರ ಆಗುವಂಥ ಕೆಲಸ ಆಗ್ತದೆ.
ಅವರೇ
ಆ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾದಂಥ ಪೂರಕ ವ್ಯವಸ್ಥೆಗಳನ್ನು ಇಲ್ಲಿ ಮಾಡುವಂಥವರಿದ್ದಾರೆ. ಸರ್ಕಾರ ಅದಕ್ಕೆ ಪ್ರೋತ್ಸಾಹ ಕೊಡೋದು. ಯಾವುದೇ ಸರ್ಕಾರ ಬಂದರೂ ಕೂಡ ಇಲ್ಲಿ ಯಾವತ್ತೂ ವಿರೋಧ ಮಾಡೋದಿಲ್ಲ ಯಾರನ್ನು ಕೂಡ.
ಫಾರೆಸ್ಟ್ ಕೊಡಕ್ಕೆ
ಆದರೆ ಒಂದು ಇಚ್ಛಾಶಕ್ತಿಯಿಂದಾಗಿ ಕಡಿಮೆ ಆಗಿದೆ ಅಷ್ಟೇ ಮಾಡಬೇಕಾಗಿರೋದ್ರಿಂದ. ಆ ದೃಷ್ಟಿಯಿಂದ ಮುಂದಿನ ದಿವಸಗಳಲ್ಲಿ ಬಾಲಕೃಷ್ಣ ಅವ್ರಿಗೂ ಮೇಲೆ ಹೋಗಲಿ, ಇದು ಮೇಲೆ ಬರಲಿ ಬೇಗ. ಅಷ್ಟೇ, ಏನಿಲ್ಲ. ಈಗ ರುದ್ರೇಶ್ ಕೆಲಸ ಮುಗಿದೋಗ್ಬಿಟ್ಟಿದೆ. ರುದ್ರೇಶ್ ಏನಿಲ್ಲ ಅಂತ ಬಾಲಕೃಷ್ಣ ಅವರು ಹೇಳಿದ್ರು.
ಜವಾಬ್ದಾರಿ ಟ್ರಾನ್ಸ್ಫರ್ ಮಾಡ್ಬಿಟ್ಟವ್ರು ನಮ್ಮ ಮೇಲೆ.
ನಿಮ್ದೇನಪ್ಪ ನಿಮ್ಗೆ ಟ್ರಾನ್ಸ್ಫರ್ ಮಾಡಿರುವಂತಹದ್ದು. ಬಾಲಕೃಷ್ಣರವರು ಇದನ್ನ ಮುಂದುವರೆದ ಭಾಗವಾಗಿ ಇದನ್ನ ಆದಷ್ಟು ಬೇಗ ಎಲ್ಲ ಕೆಲಸಗಳಾಗಲಿ. ಇವು ಮೂರ್ತಿಗಳು ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಸಣ್ಣ ಪುಟ್ಟ ಅವಳ ವ್ಯತ್ಯಾಸಗಳನ್ನು ಮಾಡ್ಕೊಂಡ್ರೆ ಚೆನ್ನಾಗಿ ಮಾಡ್ತಾರೆ. ಈಗಾಗಲೇ ಅವ್ರಿಗೆ ಅನುಭವ ಇದೆ, ಗದಗಿನಲ್ಲಿ ಮಾಡಿದ್ದಾರೆ, ಬೇರೆ ಬೇರೆ ಕಡೆ ಮಾಡಿದ್ದಾರೆ. ತುಂಬ ಅನುಭವ.
ಮಲೆ ಮಹದೇಶ್ವರ ಬೆಟ್ಟ
ಬೆಟ್ಟದಲ್ಲಿ ಮಾಡಿರೋದು ಅವರೇನೆ, ಮಹದೇಶ್ವರದು ಉಳಿದು ಭಾಳ ಅನುಭವ ಇರುವಂತಹವರು ಬಸವಣ್ಣವ್ರದ್ದೆಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ. ಒಳಗಡೆ ಮ್ಯೂಸಿಯಂ ಎಲ್ಲ ಮಾಡೋದಕ್ಕೆ ಚೆನ್ನಾಗಿ ಮಾಡಿರ್ತಾರೆ ಅದೆಲ್ಲನೂ ಕೂಡ. ಮುಂದಿನ ದಿವಸಗಳಲ್ಲಿ ಒಂದು ಒಳ್ಳೆಯ ವಾತಾವರಣ ಆಗಲಿ ಅಂತ ಇವತ್ತು ಸಂದರ್ಭ ಹಾರೈಸ್ತಾ, ಈಗಾಗಲೇ ಏನು ರಸ್ತೆಗೆ 80 ಕೋಟಿ ಅಂದ್ರಲ್ಲಪ್ಪ, ಆ ರಸ್ತೆ ಅಲ್ಲಿಂದ ಇಲ್ಲಿ ಮಾಡೋದು
ಎಲ್ಲ ಇದು ಏನು ಇಲ್ಲ ದೇವ್ರೆ, ಎಲ್ಲ ಕಡೆ ರೋಡ್ಗಳು ಏನು ಇಲ್ಲ. ಯಜಮಾನ್ರಿಗೆ ಹೇಳ್ಬೇಕು ನಾನು.
ಇಲ್ಲ ಕಣಯ್ಯಪ್ಪ.
ಎಲ್ಲ ಎಲ್ಲ ನಮ್ಮ ಕ್ಲಾಸ್ ಅಂತಾರೆ, ನಡಿಯ ನೀನು ಅಂತಾರೆ. ನಾನು ಹೋಗಿ ಕೇಳಕ್ ಹೋದ್ರೆ
ಆಯಿತು, ಮುಂದಿನ ದಿವಸದಲ್ಲಿ ಇದೆಲ್ಲ ಅಭಿವೃದ್ಧಿ ಆಗ್ತದೆ. ಹಂತ ಹಂತವಾಗಿ ಅನುದಾನ ಬರಬೇಕು, ಮಾಡಬೇಕು, ಎಲ್ಲರಿಗೂ ಗೊತ್ತಿರುವಂಥ ಒಂದು ಸ್ಥಿತಿ ಇದೇ. ಈ ಕೆಲಸ ಮುಗಿದ ಇಷ್ಟು ಮುಗಿದ 10 ವರ್ಷ ಆಗ್ಬೇಕಾಯ್ತೇನಪ್ಪ ಇದು, ಇಷ್ಟು ಮ್ಯಾಲೆ ಇದೆಲ್ಲ
5 ವರ್ಷ ಆಗ್ಬೇಕಾಯ್ತು.
5 ವರ್ಷ ಆಗ್ಬೇಕು.
5 ವರ್ಷ ಆಗ್ಬೇಕಾಯ್ತು ಎಲ್ಲನೂ ಕೂಡ.
18ರಲ್ಲಿ ಮಾಡಿದ್ದು.
ಇಂಥದ್ದು ಅನಿವಾರ್ಯ, ಅದು ವ್ಯತ್ಯಾಸ ಆಗ್ತಾ ಇರ್ತದೆ. ಅವೆಲ್ಲವೂ ಕೂಡ ಅಭಿವೃದ್ಧಿ ಆಗುತ್ತೆ, ರಸ್ತೆಗಳು ಆಗಬೇಕಾಗಿರುವಂಥದ್ದು ಮುಖ್ಯವಾಗಿ. ಶಾಸಕರಿಗೆ ತುಂಬ ಒತ್ತಡ ಇರ್ತದೆ. ಅವರು ವಿಶಾಲವಾದ ಇದು ನಮ್ಮದೇ ಅಲ್ಲ, ಎಲ್ಲರೂ ಕೇಳೋರೆ ಶಾಸಕರಾದ ಹೆಂಗೆ ತರ್ಕತ್ತಾರ ಗೊತ್ತಿಲ್ಲಪ್ಪ ನೀವೆಲ್ಲ. ನೀವು ಅದನ್ನು ಎಲ್ಲೋದ್ರೂ ನಿಮಗೆ ಸುಮ್ಮನೆ ಬಂದ್ರ ಚೆನ್ನಾಗಿದ್ದೀರಾ ಅಂತ ಕೇಳಲ್ಲ, ನಮ್ಗೆ ಅದು ಮಾಡ್ಕೊಡಿ ಇದು ಮಾಡ್ಕೊಡಿ, ನಮ್ಗೆ ಅರ್ಜಿ
ಅದ್ ಮಾಡ್ಕೊಡೋಕು ಅದಿಲ್ಲ ಇದಿಲ್ಲ ಅಂತ.
ಆಗಿದ್ದೀರಾ ಅನ್ನೋ ಪ್ರಶ್ನೆನೇ ಇಲ್ಲ.
ಜನ ನಿಮಗೆ ಅಂತಲ್ಲ, ಜನಪ್ರತಿನಿಧಿಗಳ ಕಥೆನೇ ಹಂಗೆ ಆಗಿರುವಂಥದ್ದು. ಅವ್ರು ಏನೇ ಆಗಲಿ, ಅವ್ರದ್ದೇನಾಗಿದೆ, ಬಂದಿರಾ ಸರ್, ಚೆನ್ನಾಗಿದ್ದೀರಾ ಅಂತ ಕೇಳೋದು ಮುಖ್ಯ ಅಲ್ಲ. ನಮ್ದು ರಸ್ತೆ ಮಾಡ್ಕೊಡಿ, ನೀರು ಕೊಡಿ, ನಮಗೆ ಮಾಶಾಸನ ಬರಲಿಲ್ಲ, ಅದು ಬರಲಿಲ್ಲ ಎಲ್ಲ ಕೇಳ್ತಾ ಇರ್ತಾರೆ ಜಾಸ್ತಿ. ಅವ್ರನ್ನ ಒತ್ತಡ ಇರ್ತದೆ ಅವರಿಗೆ. ಆದರೂ ಒತ್ತಡದ ಮಧ್ಯದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಸರ್ಕಾರದ ವತಿಯಿಂದ ಏನು ಕೆಲಸ ಆಗಬೇಕು ಅದು ಬಾಲಕೃಷ್ಣರವರು ಮುತುವರ್ಜಿ ವಹಿಸಿ ಸ್ವಯಂ ಅವರೇ ಅದನ್ನು ನಿಂತು ಮಾಡಿಸುವಂಥ ಇದ್ದಾರೆ. ಏಕೆಂದರೆ ಆ ಭಾವನೆ ಅವರಲ್ಲಿ ಚೆನ್ನಾಗಿರುವಂಥದ್ದು. ಹಿಂದಿಂದ ಕೂಡ ಚೆನ್ನಪ್ಪನವರು ನಿಮಗೆ ಗೊತ್ತಿರುವಂಥದ್ದು, ಹಿರಿಯರಾಗಿ ಎಷ್ಟು ಕೆಲವೇ ದಿವಸಗಳ ಕಾಲ ಅವರು ಮಂತ್ರಿಗಳಾಗಿದ್ದಂಥವ್ರು,
ಬುದಿಯವರ ಆಶೀರ್ವಾದದಿಂದ ಆಗಿದ್ದು.
ಬೊಮ್ಮಾಯಿಯವರ ಕಾಲದಲ್ಲಿ ಆಗಿದ್ದಂಥವ್ರು.
ಬೊಮ್ಮಾಯಿ ಅವ್ರಿಗೆ ಹೇಳಿ ಮಾಡಿಸಿದ್ದು.
ಇನ್ನು ಬಾಲಕೃಷ್ಣ ಅದನ್ನು ಮುಂದುವರ್ಸ್ಬೇಕು, ಇಲಾಖೆ ಅವ್ರಿಗೆ ಬರಬೇಕು, ಅದನ್ನು ಅದು ಬೇಗ ಆಗಲಿ ಅನ್ನುವ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ಇವತ್ತು ನೀವೆಲ್ಲ ಸೇರಿದ್ದೀರಿ. ತುಂಬ ಸಂತೋಷ ಪಡುವಂಥ ಸಂಗತಿ. ಅವರು ಬಂದಿದ್ದಾರೆ, ನಮ್ಮ ಡ್ಯಾಡಿಯವರು, ಪರಮೇಶ್ವರವರು ಎಲ್ಲ ಇದ್ದಾರೆ. ರುದ್ರೇಶ್ ಭಾಳ ಹೋರಾಟವನ್ನು ಮಾಡಿದ ಇದಕ್ಕೆ ಈ ಕೆಲಸ ಆಗಬೇಕಾದ್ರೆ KSPಯಲ್ಲಿ ಅವ್ರು ಯಾವುದೋ KRIDL ಹಾಕಿಸ್ಬೇಕು, ಅಲ್ಲೇ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಭಾಳ ಹೋರಾಟವನ್ನು ಮಾಡಿ ಒಂದು ಭೂಮಿಕೆಯನ್ನು ಸಿದ್ಧಪಡಿಸಿದ್ದಾರೆ.
KRIDL. ಮಾಡಿದ ತಪ್ಪದೆ ಬಡ್ಜೆಟ್ ಅನೌನ್ಸ್ ಮಾಡ್ಬಿಟ್ಟು ಟೆಂಡರ್ ಕರೆದ್ಬಿಟ್ಟಿದ್ರೆ
ಅವರು ವಿಶೇಷವಾಗಿ ಒಂದು ಭೂಮಿಕೆಯನ್ನು ಸಿದ್ಧಪಡಿಸಿದ್ದಾರೆ. ಅದ್ರ ಮೇಲೆ ಏನು ಬೇಕಾದರೂ ಮಾಡೋದಕ್ಕೆ ಅವಕಾಶ ಇರುವಂಥದ್ದು. ಇರುವಂತಹ ತೊಂದರೆಗಳನ್ನು, ಅಡಚಣೆಗಳನ್ನು ಆದಷ್ಟು ಬೇಗ ನಿವಾರಣೆ ಮಾಡಿಕೊಂಡು ಈ ಒಂದು ಯೋಜನೆ ಬೇಗ ಜಾರಿಗೊಳ್ಳಲಿ ಅನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ಬಸವಾದಿ ಪ್ರಮಥರ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹಾರೈಸ್ತಾ ನನ್ನ ಮುಕ್ತಾಯ.
ತಂಬ.
ಇದು.
ಬಿದ್ದಾದ.